1558ನೇ ಇಸ್ವಿನಲ್ಲಿ ಮೊಘಲರ ಸಾಮ್ರಾಜ್ಯ ಈ ದೇವಸ್ಥಾನದ ಮೇಲೆ ತನ್ನ ಕ್ರೂರ ದೃಷ್ಟಿಯನ್ನು ಬಿಟ್ಟು ಈ ದೇವಸ್ಥಾನ ಸಂಪೂರ್ಣವಾಗಿ ನಾಶನ ಮಾಡಬೇಕು, ಭಗ್ನಗೊಳಿಸಬೇಕು ಅಂತ ಹೇಳಿ ಈ ದೇವಸ್ಥಾನದ ಹತ್ತಿರ ಲಕ್ಷಾಂತರ ಸೈನಿಕರು ಖಡ್ಗಗಳನ್ನು ಮತ್ತು ಬಂದೂಕುಗಳನ್ನು, ತುಪಾಕಿಗಳನ್ನ ಇಟ್ಕೊಂಡು ಅಟ್ಯಾಕ್ ಮಾಡೋದಕ್ಕೆ, ಆಕ್ರಮಣ ಮಾಡೋದಕ್ಕೆ ಆ ದೇವಸ್ಥಾನದ ಹತ್ತಿರ ಬರ್ತಾರೆ. ಹತ್ತಿರ ಬಂದಾಗ, ಗರ್ಭಗುಡಿಯ ಹತ್ತಿರ ಹತ್ತಿರ ಬಂದಾಗೆಲ್ಲ ಒಂದು ಬೆಳಕಿರೋ ಒಂದು ಸೂರ್ಯ ಹಗಲತ್ತಾಗಿರೋ ಒಂದು ದಿನದಲ್ಲಿ ಏನಾಗುತ್ತೆ, ಸಡನ್ನಾಗಿ ಎಲ್ಲ ಮೋಡ ಕವಿದು ಕಂಪ್ಲೀಟ್ ಪುರಿ ದೇವಸ್ಥಾನ ಕತ್ತಲೆ ಆಗಿಬಿಡುತ್ತೆ. ಗರ್ಭಗುಡಿಯಿಂದ ವಿಚಿತ್ರವಾಗಿರೋ ಒಂದು ಭಯಂಕರವಾಗಿರೋ ಒಂದು ಆ ಕಾಲ, ಅಂದರೆ ಅವರಿಗೆಲ್ಲ ಒಂದು ಹತ್ತಿರ ಘನಘೋರವಾದ ಒಂದು ಭಯಂಕರ ಒಂದು ಕೆಂಡಾಮಂಡಲವಾಗಿರೋ ಒಂದು ವಿಚಿತ್ರವಾಗಿರೋ ಬೆಳಕು ಅವ್ರನ್ನ ಆವರಿಸುತ್ತೆ, ಆ ಸೈನಿಕರುಗಳಿಗೆ ಆವರಿಸುತ್ತೆ. ಅಲ್ಲಿ ಎಷ್ಟೋ ಜನ ಸೈನಿಕರು ಆ ಬೆಳಕು ಅವ್ರ ಮೇಲೆ ಬಿದ್ದು ಅದನ್ನು ನೋಡೋಕ್ಕಾಗ್ದಲೇ ಅವರು ಹಾಗೇ ಕೋಮಾಗಿ ಹೋಗಿ ಬೇಹುಷಾಗಿ ಹೋಗ್ಬಿಡ್ತಾರೆ. ತದನಂತರ ಎಷ್ಟೋ ಜನ ಅಲ್ಲಿಂದ ಹೆದರ್ಕೊಂಡು ಓಡೋಗ್ತಾರೆ. ಹೀಗೆ ಆ ಭಗವಂತ ಜಗನ್ನಾಥ ತನ್ನ ರಕ್ಷಣೆ ತಾವೇ ಅಲ್ಲಿ ಮಾಡ್ತಾ ಇದ್ದಾರೆ ಈ ಕಲಿಯುಗದಲ್ಲಿ. ಮತ್ತು ಯಾವಾಗ ಆ ದೇವಸ್ಥಾನನ ಬಿಟ್ಟು ಹೋಗ್ತಾರೋ ಅಲ್ಲಿಂದ ಶುರುವಾಗುತ್ತೆ. ಮತ್ತು ಇನ್ನೊಂದೇನೆಂದರೆ ಮತ್ತೆ ಸತ್ಯಯುಗ ಕೂಡ ಶುರುವಾಗುತ್ತೆ. ಕಲ್ಕಿ ಅವತಾರ ಆ ಶ್ರೀ ಕೃಷ್ಣ ಪರಮಾತ್ಮ ತಗೊಂಡು ಬರ್ತಾರೆ. ಮತ್ತು ಇನ್ನೊಂದು ಮಹತ್ವದ ವಿಷಯ ಅಂದರೆ ಇಲ್ಲಿ ಇರೋ ಒಂದು ಬ್ರಹ್ಮ ಪದಾರ್ಥ. ಬ್ರಹ್ಮ ಪದಾರ್ಥ ಅಂದರೆ ಆ ಶ್ರೀಕೃಷ್ಣನ ಹೃದಯ. ಹೌದು, ನಿಜವಾಗಲೂ 12 ವರ್ಷಕ್ಕೊಂದ್ಸಾರಿ ಆ ವಿಗ್ರಹನ ಅಂದರೆ ದೇಹ ತ್ಯಾಗ ಮಾಡಿ ಮತ್ತೆ ಇನ್ನೊಂದು ಹೊಸ ದೇಹಕ್ಕೆ, ಇನ್ನೊಂದು ಹೊಸ ವಿಗ್ರಹಕ್ಕೆ ಆ ಬ್ರಹ್ಮ ಪದಾರ್ಥನೇ ಅಂತಲೇ ಕರೆಯೋದು. ಆ ಶ್ರೀಕೃಷ್ಣನ ಹೃದಯವನ್ನು ಏನು ಮಾಡ್ತಾರೆ, ಬೇವಿನ ಮರದಿಂದ ಕೆತ್ತನೆ ಮಾಡಲಾಗಿರುವಂಥ ಬಲಭದ್ರ, ಸುಭದ್ರ ಮತ್ತು ಶ್ರೀಕೃಷ್ಣನ ಹೃದಯಕ್ಕೆ ಆ ಒಂದು ಬ್ರಹ್ಮ ಪದಾರ್ಥವನ್ನು ಸೇರಿಸಲಾಗುತ್ತೆ. ಯಾವಾಗ ಸೇರಿಸ್ತಾರಂದರೆ ಪ್ರತಿ 12 ವರ್ಷಕ್ಕೊಂದು ಸಾರಿ ಬದಲಾಯಿಸ್ತಾರೆ ಮೂರ್ತಿನ. ತುಂಬ ದೊಡ್ಡ ಜಾತ್ರೆ ಕೂಡ ಆಗುತ್ತೆ, ಮೆರವಣಿಗೆ ಆಗುತ್ತೆ. ರಥೋತ್ಸವ ತುಂಬ ತುಂಬಾ ಒಂದು ಫೇಮಸ್ ಇದೆ. ಪ್ರತಿ ಏಕಾದಶಿಯಂದು ಧ್ವಜ ಮತ್ತು ಎಲ್ಲ ಪ್ರತಿಯೊಂದು ನೇಮ ನಿತ್ಯ ಆಚರಣೆಗಳು ತುಂಬ ನಡೆಯುತ್ತೆ. ತುಂಬ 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 ಮಿಸ್ಟ್ರೀಸ್ ಇರುವಂಥ ಟೆಂಪಲ್ಲು, ಪವರ್ ಇರುವಂಥ ಟೆಂಪಲ್ ಅಂದರೆ ಇಲ್ಲಿ ಒಂದು ಪುರಾಣ, ಒಂದು ಕತೆ, ಒಂದು ಪುಸ್ತಕ ಕೂಡ ಇದೆ. ಭವಿಷ್ಯ ಮಲ್ಲಿಕಾ ಪುರಾಣ ಅಂತ ಒಂದು ಪುರಾಣದ ಒಂದು ಪುಸ್ತಕ ಇದೆ. ಅದನ್ನು ಕೂಡ ನೀವು ಓದಬಹುದು. ಹಿಂದಿಯಲ್ಲಿ ಅದು ಇದೆ. 2032ನೇ ಇಸ್ವಿಯಿಂದ ಸತ್ಯಯುಗ ಶುರುವಾಗುತ್ತೆ ಅನ್ನೋದು ಅದರಲ್ಲಿದೆ. ಮತ್ತು ಏನೇನು ಯಾವಾಗ ಯಾವಾಗ ಏನೇನು ಕಾಯಿಲೆಗಳು ಬಂದು ಹೇಗೆ ಒಂದು ಈ ಕಲಿಯುಗದಲ್ಲಿ ಒಂದು ಅಂತ್ಯ ಸ್ವಲ್ಪ ಸ್ವಲ್ಪನೇ ಶುರು ಆಗುತ್ತೆ, ಏನೇನು ಘಟನೆಗಳು ನಡೆಯುತ್ತೆ, ಏನೇನು ಕೋವಿಡ್ ಕೂಡ ಯಾವಾಗ ಬರುತ್ತೆ, ಯಾವ ಇಸ್ವಿನಲ್ಲಿ ಬರುತ್ತೆ ಅನ್ನೋದು ಕೂಡ ಭವಿಷ್ಯ ಮಲ್ಲಿಕಾ ಪುರಾಣ ಒಂದು ಪುಸ್ತಕದಲ್ಲಿ ಅದು ಇದೆ ಅಂತ ಹೇಳ್ತೀನಿ. ನೀವು ಕೂಡ ಯೂಟ್ಯೂಬಲ್ಲಿ ತುಂಬ ಅಂದರೆ ಒಂದು ಸರ್ಚ್ ಮಾಡಿ ನೋಡಿದಾಗ ಪುರಿ ಜಗನ್ನಾಥ ಬಗ್ಗೆ ಎಷ್ಟು ಓದಿದ್ರು, ಎಷ್ಟು ಕೇಳಿದರು ತುಂಬಾ ಕಡಿಮೆ. ಸಿಕ್ಕಾಪಟ್ಟೆ ಮಿಸ್ಟ್ರೀಸ್ ಇರುವಂಥ, ಪವರ್ ಇರುವಂಥ ಒಂದು ದೇವಸ್ಥಾನ. ಇವಾಗ್ಲೂ ಶ್ರೀಕೃಷ್ಣ ಹೃದಯ ಅಲ್ಲಿ ಅಂದರೆ ಇವಾಗ್ಲೂ ಅದು ಲಬ್ ಡಬ್ ಅಂತ ಒಡ್ಕೊಳ್ತಾ ಇದೆ. ಹೇಗೆ ಅಂದರೆ ಪ್ರತಿ 12 ವರ್ಷಕ್ಕೊಂದ್ಸಾರಿ ಬದಲಾಯಿಸಿದಾಗ ಈ ಸಿಟಿನಲ್ಲಿ ಸಂಪೂರ್ಣ ಕತ್ತಲೆ ಮಾಡ್ತಾರೆ, ಕರೆಂಟ್ ಇರೋದಿಲ್ಲ. ಮತ್ತು CRPF ಒಂದು ಸೆಕ್ಯೂರಿಟಿ ಈ ದೇವಸ್ಥಾನ ಈ ಊರಲ್ಲೆಲ್ಲ ಕಂಪ್ಲೀಟ್ ಇರುತ್ತೆ, ಯಾರನ್ನೂ ಎಲ್ಲೂ ಒಳಗಡೆ ಬಿಡಲ್ಲ. ಮತ್ತು ಈ ದೇವಸ್ಥಾನದಿಂದ ಪಾರಂಪರ್ಯವಾಗಿ ವರ್ಷಾಂತರ ತಲತಲಾಂತರದಿಂದ ಯಾವ ಪೂಜಾರಿಗಳು ಬ್ರಾಹ್ಮಣರು ವಿಧಿವತ್ತಾಗಿ ಈ ಶ್ರೀಕೃಷ್ಣನ ಗರ್ಭಗುಡಿಯಲ್ಲಿ ಪೂಜೆ ಮಾಡಿಕೊಂಡು ಬಂದಿದ್ದಾರೋ ಅವರಿಗೆ ಮಾತ್ರ ಶ್ರೀಕೃಷ್ಣನ ಹೃದಯವನ್ನು ಬದಲಾಯಿಸುವ ಒಂದು, ಅಂದರೆ ಶ್ರೀಕೃಷ್ಣನ ಹೃದಯವನ್ನು ಮತ್ತೆ ಒಂದು ಹೊಸ ಮೂರ್ತಿಗೆ ಸೇರಿಸುವ ಒಂದು ಅವರಿಗೆ ಪರ್ಮಿಷನ್ ಅವರಿಗೆ ಮಾತ್ರ ಇರುತ್ತೆ. ಸೊ ಹಾಗಾಗಿ complete high security, high alert ಇಲ್ಲಿ ಈ ಇದರಲ್ಲಿ ಇರುತ್ತೆ ದೇವಸ್ಥಾನದಲ್ಲಿ 12 ವರ್ಷಕ್ಕೊಮ್ಮೆ. 2015ನೇ ಇಸ್ವಿನಲ್ಲಿ ಆ ಬ್ರಹ್ಮ ಪದಾರ್ಥವನ್ನು ಶ್ರೀಕೃಷ್ಣನ ಹೊಸ ಒಂದು ವಿಗ್ರಹಕ್ಕೆ ಸೇರಿಸಲಾಗಿದೆ. ಸೊ 2015ನೇ ಇಸ್ವಿಯಿಂದ ಏನು ಒಂದು 12 ವರ್ಷ ಆಗುತ್ತೆ. ಮತ್ತೆ ಅಗೇನ್ ಆ ಟೈಮಲ್ಲಿ ಮತ್ತೆ ಹೊಸ ಬೇವಿನ ಮರದಿಂದ ಕೆತ್ತನೆ ಮಾಡಲಾಗಿರುವಂಥ ಒಂದು ಬಲಭದ್ರ, ಸುಭದ್ರ, ಶ್ರೀಕೃಷ್ಣನ ಮತ್ತು ಮೂರ್ತಿಗಳನ್ನು ಮತ್ತೆ ಪೂಜೆ ಮಾಡಿ ಶ್ರೀಕೃಷ್ಣನ ವಿಗ್ರಹಕ್ಕೆ ಸೇರಿಸಲಾಗುತ್ತೆ ಹೀಗೆ. ಸೊ ಆ ಕಣ್ಣುಗಳನ್ನು ಆ ಬ್ರಾಹ್ಮಣರಿಗೆ ಕಟ್ತಾರೆ, ಸಂಪೂರ್ಣ ಕತ್ತಲೆ ಮಾಡ್ತಾರೆ, ಬರೀ ದೀಪಗಳು ಮಾತ್ರ ಇರುತ್ತೆ. ಅಂದರೆ ಒಂದು ಎಣ್ಣೆ ದೀಪ, ತುಪ್ಪದ ದೀಪ ಮಾತ್ರ ಗರ್ಭಗುಡಿನಲ್ಲಿರುತ್ತೆ. ಆವಾಗ ಆ ಹಳೆಯ ವಿಗ್ರಹದಿಂದ ಆ ಒಂದು ಬ್ರಹ್ಮ ಪದಾರ್ಥನ, ಕೃಷ್ಣನ ಹೃದಯವನ್ನು ಆ ಬ್ರಾಹ್ಮಣರು ಕಣ್ಣಿಗೆ ಬಟ್ಟೆ, ಬಾಯಿಗೆ ಬಟ್ಟೆ ಕಟ್ಕೊಂಡು ತೆಗಿಬೇಕಾಗತ್ತೆ. ಅದ ನಂತರ ಹೊಸ ವಿಗ್ರಹಕ್ಕೆ ಸೇರಿಸಬೇಕಾಗತ್ತೆ. ಅಂಥ ಟೈಮಲ್ಲಿ ಅವರು ಒಂದು ಅನುಭವ ಅಂದರೆ ಕೈಗೆ ಗ್ಲೌಸ್ ಹಾಕ್ಕೊಂಡಿರ್ತಾರೆ, ದಪ್ಪವಾಗಿರುವಂಥ ಒಂದು ರಬ್ಬರ್ ಗ್ಲೌಸ್, ಬಟ್ಟೆ ಗ್ಲೌಸು ಆ ಬ್ರಾಹ್ಮಣರು ಧರಿಸಿರ್ತಾರೆ. ಅಂದರೆ ದೇಹದಿಂದ ಅದನ್ನು ಅಂದರೆ ಕೈಯಿಂದ ಡೈರೆಕ್ಟಾಗಿ ಮುಟ್ಟೋ ಹಾಗಿಲ್ಲ, ನೋಡೋ ಹಾಗಿಲ್ಲ, ಒಂದು ಉಸಿರಾಟದ ಕೂಡ ಅಲ್ಲಿ ಸೋಂಕು ಒಂದು ಇದು ಆಗೋ ಹಾಗಿಲ್ಲ ಅನ್ನೋ ಒಂದು ತುಂಬ ತುಂಬಾ ಅಲ್ಲಿ ರಿಸ್ಟ್ರಿಕ್ಷನ್ ಪಾಲನೆ ಮಾಡಿಕೊಂಡು ಆ ಹೃದಯವನ್ನು ಹೊಸ ವಿಗ್ರಹಕ್ಕೆ ಸೇರಿಸಲಾಗುತ್ತೆ. ಸೊ ಆವಾಗ ಅವರು ಮುಟ್ಟಿದಾಗ ಅವ್ರಿಗೆ ಒಂದು ಫೀಲ್ ಆಗ ಆ ಬ್ರಹ್ಮ ಪದಾರ್ಥನ ಮುಟ್ಟಿದಾಗ ಏನು ಫೀಲ್ ಆಗುತ್ತಂದರೆ ಅವರಿಗೆ ಏನೋ ಒಂದು ಮೊಲ, ರ್ಯಾಬಿಟ್ನ ಮುಟ್ಟಿದ ಹಾಗೆ, ಮತ್ತು ಅದು ಲಬ್ ಡಬ್ ಅಂತ ಒಂದು ಹೊಡ್ಕೊಳ್ತಾ ಇರೋ ಹಾಗೆ ಒಂದು ಅನುಭವ ಆಗುತ್ತೆ ಅಂತೆ. ಆದರೆ ಕೆಲವೊಂದು ಇದರಲ್ಲಿ ಕೂಡ ಒಂದು ಸೈನ್ಸ್ ಇದು ಕೂಡ ಅದನ್ನು ಏನು ಅನ್ನೋದನ್ನು ಸರಿಯಾಗಿ ಅವ್ರಿಗೂ ಏನೂ ಕಂಡು ಹಿಡಿಯೋಕ್ಕಾಗಿಲ್ಲ ಇವತ್ತಿನವರೆಗೂ. ಆ ದೇವಸ್ಥಾನ ನಿರ್ಮಾಣ ಆಗಿರೋದು, ಆ ದೇವಸ್ಥಾನದ ಒಂದು ಮಿಸ್ಟ್ರೀಸ್ ಕೂಡ, ಮತ್ತು ಸಮುದ್ರದ ಅಲೆಗಳು ಒಳಗಡೆ ಅಂದರೆ ದೇವಸ್ಥಾನದ ಗರ್ಭಗುಡಿನಲ್ಲಿ ಯಾವುದೇ ಶಬ್ದ ಕೂಡ ಅಲ್ಲಿ ಬರೋದಿಲ್ಲ.
ಅಂದರೆ ಗಾಳಿಯ ವಿರುದ್ಧ ದಿಕ್ಕಿನಲ್ಲಿ ಧ್ವಜ ಕೂಡ ಒಂದು ಶ್ರೀಕೃಷ್ಣನ ಸುದರ್ಶನ ಚಕ್ರ. ಆ ಸುದರ್ಶನ ಚಕ್ರದ ಮೇಲೆ, ಗೋಪುರದ ಮೇಲೆ ಯಾವತ್ತೂ ಒಂದು ಹದ್ದು ಬಂದು ಕೂತ್ಕೊಳ್ಳುತ್ತೋ ಅವತ್ತೇ ಕಲಿಗಾಲದ, ಕಲಿಯುಗದ ವಿನಾಶ ಪ್ರಾರಂಭ ಅಂತ ಹೇಳ್ತಾರೆ. ಈಗ ಆಲ್ರೆಡಿ ಒಂದು ಸಾರಿ ಬಂದು ಕೂತಿದೆ ಅಂತ ನಾನು ಆಲ್ರೆಡಿ ಯೂಟ್ಯೂಬಲ್ಲಿ ಕೂಡ ನೋಡಿದ್ದೀನಿ. ಅಂದರೆ ಕಲಿಯುಗದ ವಿನಾಶ ಇವಾಗ ಆಲ್ರೆಡಿ ಸ್ವಲ್ಪ ಸ್ವಲ್ಪನೇ ಶುರು ಆಗಿದೆ. ಯಾಕೆಂದರೆ ಅಧರ್ಮ ಈ ಕಲಿಯುಗದಲ್ಲಿ ತುಂಬ ವಿಪರೀತ ಜಾಸ್ತಿ ಆಗಿದೆ. ಆದ್ದರಿಂದನೇ, ಅದಕ್ಕೋಸ್ಕರನೇ ಇವಾಗ ಒಂದಾದಮೇಲೆ ಒಂದು ಭಯಂಕರ ಕಾಯಿಲೆಗಳು ಕೂಡ ಬಂದು ಎಲೆಗಳು ಉದುರು ಹೋದ ಹಾಗೆ ಎಲ್ಲ ಜನಗಳೂ ಒಂದು ಎಲ್ಲರೂ ಇದು ಆಗುತ್ತೆ, ಅವನತಿ ಹೊಂದುತ್ತಾರೆ. ಆಮೇಲೆ 2032ನೇ ಇಸ್ವಿಗೆ ಸತ್ಯಯುಗ ಅನ್ನೋದು ಶುರುವಾಗುತ್ತೆ ಅಂತ ಕೂಡ ಭವಿಷ್ಯ ಮಲ್ಲಿಕಾ ಪುರಾಣದಲ್ಲಿ ಹೇಳಿದ್ದಾರೆ. ನೀವು ಅಲ್ಲಿ ಒರಿಸ್ಸಾಗೆ ಹೋದರೆ, ಪುರಿ ಜಗನ್ನಾಥ್ ದರ್ಶನಕ್ಕೆ ಹೋದರೆ ಖಂಡಿತವಾಗ್ಲೂ ಈ ವಿಷಯಗಳನ್ನೆಲ್ಲ ತಿಳ್ಕೊಳ್ರಿ. ಅಲ್ಲಿ ಪುಸ್ತಕಗಳು ಸಿಕ್ಕಿದಾಗ ತಗೊಂಡು ಓದ್ರಿ. ಭವಿಷ್ಯ ಪುರಾಣ ಮಲ್ಲಿಕಾ ಅಂತ ಇದೆ, ನಿಮಗೆ ವೆಬ್ಸೈಟಲ್ಲೂ ಮೇ ಬಿ ಸಿಕ್ಕರೂ ಸಿಗ್ಬೋದು. ಆದರೆ ಪುರಿ ಜಗನ್ನಾಥ ಮಂದಿರ ಅಂತ ಮಂದಿರ ನಾನು ಎಲ್ಲೂ ನೋಡಿಲ್ಲ. ಈ ಥರ ಮಿಸ್ಟ್ರೀಸ್ ನಾನು ಎಲ್ಲೂ ಕೇಳಿಲ್ಲ. ಕೋನಾರ್ಕಲ್ಲಿ ಕೂಡ ಅಲ್ಲೂ ಒಂದು ಮಿಸ್ಟ್ರಿ ಅಂತಲೇ ಹೇಳ್ತೀನಿ. ಸೊ ಅಲ್ಲಿದೂ ಅಷ್ಟೇ, ಬರೋ ದಿನಗಳಲ್ಲಿ ಅದರ ಬಗ್ಗೆ ನಾನು ಕಂಪ್ಲೀಟಾಗಿ ನಿಮಗೆ ತಿಳಿಸ್ಕೊಡ್ತೀನಿ. ಕೊನಾರ್ಕ್ ಟೆಂಪಲಲ್ಲಿ ಒಂದು ವಿಗ್ರಹ ಇತ್ತು. ವಿಗ್ರಹ ಗರ್ಭಗುಡಿಯಿಂದ ಹೇಗೆ ಏನಾಯಿತು, ಯಾಕೆ ಅಲ್ಲಿಲ್ಲ, ಏನು ಒಂದು ಮ್ಯಾಗ್ನೆಟ್ ಅನ್ನೋದು ಒಂದು ಅಲ್ಲಿ ಗರ್ಭಗುಡಿಯ ಮೇಲೆ ಒಂದು ಗೋಪುರನ ಅಲ್ಲಿ ದೊಡ್ಡ ಸ್ಟೋನು ಮ್ಯಾಗ್ನೆಟ್ನ ಇಟ್ಟಾಗ ಅಲ್ಲಿ ಸುತ್ತಮುತ್ತ ಇರೋ ಸಮುದ್ರದಲ್ಲಿರೋ ಒಂದು ಬೋಟುಗಳು ಏನಿದೆ, ದೋಣಿಗಳು ಎಲ್ಲ ಅಲ್ಲಿ ಚುಂಬಕದಂತೆ ಆಕರ್ಷಕವಾಗಿ ದೇವಸ್ಥಾನ ಗೋಪುರ ಹತ್ರನೇ ಹೋಗೋಕ್ಕೆ ಶುರುವಾಯಿತು. ಸೊ ಈ ಥರದ್ದೆಲ್ಲ ಏನೋ ಒಂದು ಅಲ್ಲಿ ನಡೆದು ಆಮೇಲೆ ಆ ಗರ್ಭಗುಡಿನ ಕೊನಾರ್ಕಲ್ಲಿರೋ ಸೂರ್ಯ ಟೆಂಪಲ್, ಸನ್ ಟೆಂಪಲ್ ಗರ್ಭಗುಡಿನಲ್ಲಿರೋ ವಿಗ್ರಹ ಏನಾಯಿತು ಅನ್ನೋದ್ರ ಬಗ್ಗೆ ಕೂಡ ನಾನು ನಿಮ್ಮ ಜೊತೆ ಖಂಡಿತವಾಗಿ ಹೇಳ್ತೀನಿ. ಭುವನೇಶ್ವರದಲ್ಲಿರೋ Lingaraj temple, complete Orissa temple ಅಂತ, ಒರಿಸ್ಸಾ ಊರು ತುಂಬ ಸ್ವಚ್ಛ, ತುಂಬ ಜನ ಧಾರ್ಮಿಕ ಒಂದು ಸ್ಪಿರಿಚುವಲ್ ಜನಗಳಿದ್ದಾರೆ ಅಂತ ಹೇಳ್ತೀನಿ. ಶ್ರೀಕೃಷ್ಣ ಅಂದರೆ ಪಂಚಪ್ರಾಣ, ಜೈ ಜಗನ್ನಾಥ್ ಅಂದನೇ ಅವರು ದಿನ ಶುರು ಮಾಡೋದು, ಅಂದ್ಕೊಂಡೇ ದಿನ ಶುರು ಮಾಡೋದು. ರಾಧೆ ಕೃಷ್ಣ ಅಂತಲೇ ಅವರು ದಿನ ಶುರು ಮಾಡೋದು. ಒಂದು ಅನ್ನದಗಳು ತಿನ್ನಬೇಕಂದ್ರೂ ರಾಧೆ ಕೃಷ್ಣ ಜೈ ಜಗನ್ನಾಥ ಅಂತಲೇ ಅವರು ದಿನಗಳನ್ನು ಶುರು ಮಾಡೋದು. ಯಾಕೆಂದರೆ ಸಾಕ್ಷಾತ್ ಆ ಶ್ರೀಕೃಷ್ಣ ಪರಮಾತ್ಮ, ಆ ಮಹಾವಿಷ್ಣು ಇಲ್ಲಿ ಇದ್ದಾರೆ. ಹೌದು, ಶ್ರೀಕೃಷ್ಣ ಯಾವತ್ತು ಆ ಭಗವಂತ ಏನಂದರೆ ಆ ನಾರಾಯಣ ಯಾವತ್ತಿದ್ದರೂ ಅವರು ಇರಲೇಬೇಕು. ಈ ಒಂದು ಗ್ಯಾಲಕ್ಸಿ, ಈ ಒಂದು ಯೂನಿವರ್ಸ್ ಒಂದು ಏನಿದೆ ಅವರಿಂದಾನೇ ಇದೆ. ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ ಅಭ್ಯುತ್ಥಾನಂ ಅಧರ್ಮಸ್ಯ ತದಾತ್ಮಾನಂ ಸೃಜಾಮ್ಯಹಂ ಪರಿತ್ರಾಣಾಯ ಸಾಧೂನಾಂ ವಿನಾಶಾಯ ಚ ದುಷ್ಕೃತಾಂ ಧರ್ಮ ಸಂಸ್ಥಾಪನಾರ್ಥಾಯಂ ಸಂಭವಾಮಿ ಯುಗೆ ಯುಗೆ ಅಂತ ಹೇಳಿದ್ದಾರೆ. ಸೊ ಭಗವದ್ಗೀತೆಯಲ್ಲಿರೋದು ಯಾವುದನ್ನು ಯಾರೂ ಹುಟ್ಟಿಸಿ ಸುಮ್ಮನೆ ಒಂದು ಕಲ್ಪನೆ ಮಾಡ್ಕೊಂಡು ಬರೆದಿರೋದಲ್ಲ. ಶ್ರೀಕೃಷ್ಣ ಅನ್ನೋದು ಒಂದು ಕಲ್ಪನೆ ಅಲ್ಲ, ಶ್ರೀರಾಮ ಅನ್ನೋದು ಕೂಡ ಒಂದು ಕಲ್ಪನೆ ಅಲ್ಲ. ಇವರೆಲ್ಲ ಭಗವಂತರು ಇದ್ದಿರೋ ಒಂದು ದೇಶ ನಮ್ಮ ಭಾರತ ದೇಶ, ಒಂದು ನಮ್ಮ ಸನಾತನ ಧರ್ಮ. ಇಂಥ ಒಂದು ದೇಶದಲ್ಲಿ, ಇಂಥ ಒಂದು ಧರ್ಮದಲ್ಲಿ ನಾವು ಜನಿಸಿದ್ದೀವಿ. ಇಂಥ ಕಡೆ ನಾವು ನಮ್ಮ ಪಾದ, ನಮ್ಮ ಕೃಷ್ಣ ನಮಗೆ ಕರೆಸ್ಕೊಂಡು ದರ್ಶನ ಕೊಡ್ತಾ ಇದ್ದಾರೆ ಅಂದರೆ ನಮಗೆ ಏಳೇಳು ಜನ್ಮ, 100 ಜನ್ಮದ ಒಂದು ಪುಣ್ಯ ಮಾಡಿದ್ದೀವಿ ಅಂತಲೇ ಹೇಳಬೇಕು. ನಮ್ಮ ಕಣ್ಣುಗಳು ಇದ್ದದ್ದು, ನಮ್ಮ ದೇಹ ಇದ್ದದ್ದು, ನಾವು ಹುಟ್ಟಿ ಬಂದದಕ್ಕೂ ಸಾರ್ಥಕತೆ ಯಾವಾಗ ಅಂದರೆ ಆ ಭಗವಂತನ, ಆ ಜಗನ್ನಾಥನ ದರ್ಶನ ಮಾಡಿ ಕೈ ಮುಗಿದು, ಅಪ್ಪ ತಂದೆ, ನೀನು ಜನ್ಮ ಕೊಟ್ಟಿರೋದು ನೀನೇನೆ, ನೀನು ಈ ಭೂಮಿನ ಕಾಪಾಡ್ತಾ ಇದೀಯ, ನೀವು ಹೇಗೆ ನಡೆಸ್ತೀರಾ ನಾವು ಹಾಗೆ ನಡಿತೀವಿ, ನಮ್ಮ ಮೇಲೆ ನಿಮ್ಮ ಪ್ರೀತಿ ಆಶೀರ್ವಾದ ಸದಾ ನಿಮ್ಮ ಕರುಣೆ ಇರಲಿ, ನೀವು ನಡೆಸೋ ದಾರಿನಲ್ಲಿ ನಾವು ನಡಿತೀವಿ ಅನ್ನೋದನ್ನು ನಾವು ಆ ಭಗವಂತನಿಗೆ ಕೇಳ್ಕೊಳ್ಬೇಕು. ಸೊ ಹಾಗೆಯೇ ನಾವು ಆದಷ್ಟು ಗೋವುಗಳ ಮೇಲೆ, ಹಸುಗಳ ಮೇಲೆ ಪ್ರಾಣಿ ಹಿಂಸೆ ಮಾಡಬಾರ್ದು, ಆದಷ್ಟು ಸಸ್ಯಾಹಾರಿಯಾಗಿರಬೇಕು ಅನ್ನೋದು ಒಂದು ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಪ್ರಾಣಿಗಳಿಗೆ ಚಿತ್ರಹಿಂಸೆ ಕೊಡಬಾರ್ದು, ಹಸುಗಳಿಗೆ ಚಿತ್ರಹಿಂಸೆ ಕೊಡಬಾರ್ದು ಅನ್ನೋದನ್ನು ನಾನಿಲ್ಲಿ ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾವತ್ತು ನಾವು ಎಲ್ಲಿವರೆಗೂ ಪ್ರಕೃತಿನ ಪೂಜಿಸ್ತೀವೋ, ಪ್ರೇಮಿಸ್ತೀವೋ, ಪ್ರಾಣಿ ಪಕ್ಷಿಗಳನ್ನ ಪ್ರೇಮಿಸ್ತೀವೋ ಅಲ್ಲಿವರೆಗೂ ಭಗವಂತ ಸದಾ ಕಾಲ ನಗ್ನಕ್ಕೊಂಡು ನಮ್ಮ ಜೊತೆ ಹಾಯಾಗಿರ್ತಾರೆ. ಎಲ್ಲಿವರೆಗೂ ನಾವು ಎಲ್ಲಿ ಯಾವಾಗ ನಾವು ವಿನಾಶನ ಶುರು ಮಾಡ್ತೀವೋ, ನಾವಾಗ ನಾವೇ ನಮ್ಮ ಕಾಲ ಮೇಲೆ ಒಂದು ಕಲ್ಲನ್ನ ಹಾಕ್ಕೊಳ್ತೀವೋ ಅಲ್ಲಿಗೆ ಭಗವಂತ ಎದ್ದು ಆಚೆ ಬರ್ತಾರೆ, ದೇವಸ್ಥಾನದಿಂದ ಹೊರಗಡೆ ಬರ್ತಾರೆ. ಆವಾಗ ಸತ್ಯಯುಗ ಶುರುವಾಗುತ್ತೆ, ಕಲ್ಕಿ ಬರ್ತಾರೆ ಅಂತ ಹೇಳ್ತೀನಿ. ಸೊ ಏನೇನು ನಡಿಬೇಕು ಅನ್ನೋದು ಆ ವಿಷ್ಣುವಿಗೆ ಮಾತ್ರ ಗೊತ್ತು, ಏನೇನು ನಡೆಯುತ್ತೆ ಅನ್ನೋದು ಆ ಜಗನ್ನಾಥನಿಗೆ ಮಾತ್ರ ಗೊತ್ತು. ಅದು ನಡೆದೇ ನಡೆಯುತ್ತೆ, ಅದನ್ನು ಯಾರೂ ತಡೆಯೋದಕ್ಕೂ ಕೂಡ ಆಗೋದಿಲ್ಲ ಅಂತ ಹೇಳ್ತೀನಿ. ಖಂಡಿತವಾಗ್ಲೂ ನೀವು ಒಂದು ಸಾರಿ ಪುರಿ ಜಗನ್ನಾಥಕ್ಕೆ ಹೋಗಿ ಬನ್ನಿ. ನನಗೆ ಇನ್ನೂ ಒಂದು ಸಾರಿ ಪುರಿ ಜಗನ್ನಾಥ್ ನೋಡಬೇಕು ಅನ್ನೋದು ತುಂಬ ಇಷ್ಟ ಇದೆ. ಏನು ಅಲ್ಲಿ ರೋಡ್ಗಳಿದಾವೆ, ಎಷ್ಟು ಕ್ಲೀನು, ಏನು ಒಂದು ನಾಯ್ಸ್ ಇಲ್ಲ, ಒಂದು ಟ್ರಾಫಿಕ್ ಸೌಂಡ್ಗಳಿಲ್ಲ, ಎಲ್ಲ ಬ್ಯಾಟ್ರಿ ಒಂದು ಚಾಲಿತ ಆಟೋಗಳಿರುತ್ತೆ ಮತ್ತು ಟಾಂಗಾ ಇರುತ್ತೆ. ಆ ಥರ ಒಂದು ಏನಪ್ಪ ಹೊಗೆ, ಒಂದು ಪೊಲ್ಯೂಷನ್ನೇ ಇಲ್ಲ ರೀ. ಪುರಿ ಜಗನ್ನಾಥನ ಒಂದು ಈ ರಥೋತ್ಸವ ಬೀದಿ ಎಷ್ಟು ಚೆನ್ನಾಗಿದೆ ಅಂದರೆ ನೆಲದ ಮೇಲೇ ಕುತ್ಕೊಂಡ್ಬಿಡ್ಬೋದು, ಅಷ್ಟು ಚೆನ್ನಾಗಿದೆ. ಬೀಚ್ ಕೂಡ ತುಂಬ ಚೆನ್ನಾಗಿದೆ. ತುಂಬ ಸುಂದರವಾಗಿರೋ, ತುಂಬ ಧಾರ್ಮಿಕತೆ ತುಂಬಿರೋ, ತುಂಬ ಸ್ಪಿರಿಚುವಲ್ ಶಕ್ತಿ ಪವರ್ ತುಂಬಿರೋ ನೀಲಾಂಚಲ ಪರ್ವತದ ಮೇಲೆ ಕೂತಿರೋ ಆ ಜಗನ್ನಾಥನ ಸನ್ನಿಧಿ ಅಂದರೆ ಒಂದು ಸ್ವರ್ಗ ಅಂತ ಹೇಳೋದ್ರಲ್ಲಿ ಎರಡನೇ ಮಾತಿಲ್ಲ. ನಿಜವಾಗ್ಲೂ ಕಲಿಯುಗದ ಈ ಸ್ವರ್ಗ ನೋಡಬೇಕು ಅಂದರೆ ನೀವು ಒಂದು ಸಾರಿ ಪುರಿ ಜಗನ್ನಾಥ್ಗೆ ಹೋಗಿ ಬನ್ನಿ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಸಾಯಂಕಾಲದ ಹೊತ್ತು ನಾವಿಲ್ಲಿ ಬೀಚಿಗೆ ಕೂಡ ಬಂದಿದ್ವಿ, ಆದರೆ ಬೆಳಗ್ಗೆ ಬಂದಿದ್ದರು ಇನ್ನೂ ತುಂಬ ಚೆನ್ನಾಗಿರ್ತಾ ಇತ್ತು. ಸೊ ಇಲ್ಲಿ ಬೀಚನ್ನ ನೋಡಿಕೊಂಡು ಸ್ವಲ್ಪ ಹೊತ್ತು ನೀರಲ್ಲಿ ಆಟ ಆಡಿಕೊಂಡು ನಾವು ಮತ್ತೆ ದರ್ಶನಕ್ಕೆ ಹೋದ್ವಿ. ರಾತ್ರಿ 12 ಗಂಟೆಗೆ ಮಾತ್ರ ಜಗನ್ನಾಥನ ದರ್ಶನ ಆರಾಮವಾಗಿ ನಿಮಗಾಗತ್ತೆ. ಹೌದು, ರಾತ್ರಿ 12 ಗಂಟೆಗೆ ಭಗವಂತನ ಪೂಜೆ ಮತ್ತು ಭಗವಂತನಿಗೆ ಪ್ರಸಾದ, ನೈವೇದ್ಯ, ಭಗವಂತನಿಗೆ ಒಂದು ಅಲಂಕಾರಗಳು ಇರುತ್ತೆ. ಭಗವಂತನ ಒಂದು ದಿವ್ಯ ದರ್ಶನ ರಾತ್ರಿ 12 ಗಂಟೆ ಮೇಲೇ ಆಗುತ್ತೆ. ನಾವು 12 ಗಂಟೆ ಮೇಲೇ ಕ್ಯೂ ನಿಂತ್ಕೊಂಡು 2 ಗಂಟೆವರೆಗೂ ನಾವು ಭಗವಂತನ ದರ್ಶನ ಮಾಡಿ, ದೇವಸ್ಥಾನದಲ್ಲಿ ಓಡಾಡಿ, ಪ್ರಸಾದ ತಗೊಂಡು, ಆ ಭಗವಂತನ ನೆನೆಸ್ಕೊಂಡು, ಹಾಡು ಹೇಳ್ಕೊಂಡು, ನಾವು ಖುಷಿಯಾಗಿ ಒಂದು ಪ್ರೀತಿಯಿಂದ ಪ್ರೇಮದಿಂದ ಆ ಭಗವಂತ ಬಲಭದ್ರ ಸುಭದ್ರ ಮತ್ತು ಶ್ರೀಕೃಷ್ಣನ ಒಂದು ಆ ಕಣ್ಣುಗಳು ಅವ್ರಿಗೆ ಬೇಡಿಕೊಂಡು, ಅವ್ರಿಗೆ ಕೈ ಮುಕ್ಕೊಂಡು ನಮ್ಮ ಧನ್ಯವಾಯಿತು ನಮ್ಮ ಜನ್ಮ ಅಂತ ನಾವು ಖುಷಿಯಿಂದ ಬಂದ್ವಿ ಅಂತ ಹೇಳ್ತೀನಿ. ಇದು ಇಷ್ಟೊಂದು ನಾನು ಖುಷಿಯಾಗಿರುತ್ತೆ ನನಗೆ ಅಂತ ಅಂದ್ಕೊಂಡಿರಲಿಲ್ಲ ಖಂಡಿತವಾಗ್ಲೂ. ನೀವು ಎಲ್ಲ ಒಂದು ಸಾರಿ ಹೋಗಿ ಬನ್ನಿ ಅಂತ ಹೇಳ್ತೀನಿ. ಶ್ರೀಕೃಷ್ಣನ ಪವಾಡ ಇನ್ನೂ ತುಂಬ ಇದೆ. ಮತ್ತು ನಾನು ಇನ್ನೊಂದು ವ್ಲಾಗಲ್ಲಿ ನಿಮಗೆ ಆ ನೀಲಾಂಚಲ ಪರ್ವತದ ಪ್ರದೇಶದಲ್ಲಿ ಯಾರು ಆ ಶ್ರೀಕೃಷ್ಣನ ಒಂದು ವಿಗ್ರಹನ ಕೆತ್ತನೆ ಮಾಡಿದ್ರು, ಹೇಗೆ ಗರ್ಭಗುಡಿನಲ್ಲಿ ಆ ದೇವಸ್ಥಾನ ಕಟ್ಟಿದವ್ರು ಯಾರು, ಆ ಮಹಾರಾಜರು ಯಾರು, ಆ ಕತೆ ಏನು, ಆ ಬ್ರಹ್ಮ ಪದಾರ್ಥ ಏನು ಅನ್ನೋದು ಕೂಡ ನಾನು ನಿಮಗೆ ಹೇಳ್ತೀನಿ. ಮತ್ತು ಸೈನ್ಸ್ ಕೂಡ ಇದನ್ನು ಏನೂ ಭೇದಿಸೋಕ್ಕಾಗಿಲ್ಲ. ಸೈನ್ಸ್ ಕೂಡ ಯಾವ ಸೈಂಟಿಸ್ಟ್, ದೊಡ್ಡ ದೊಡ್ಡ ವಿಜ್ಞಾನಿಗಳಿಗೂ ಕೂಡ ಇದರ ರಹಸ್ಯ ಏನು ಅನ್ನೋದು ಕಂಡು ಹಿಡಿಯೋಕ್ಕೆ ಇವತ್ತುವರೆಗೂ ಸಾಧ್ಯ ಆಗಿಲ್ಲ. ಯಾವುದೇ ಮೊಘಲರಾಗಲಿ ಇನ್ನೊಬ್ಬರಾಗಲಿ ಈ ದೇವಸ್ಥಾನನ ಮುಟ್ಟೋದಕ್ಕೆ ಸಾಧ್ಯನೇ ಇಲ್ಲ. ಇಲ್ಲ ಅಂದರೆ ಇಷ್ಟೊತ್ತಿಗೆ ಹಂಪೆ ಥರ ಈ ದೇವಸ್ಥಾನ ಮಾಡಿಬಿಟ್ಟಿರೋರು. ಅಷ್ಟು ಸುಲಭ ಅಲ್ಲ ಈ ವಿಷ್ಣು, ಈ ಜಗನ್ನಾಥ, ಈ ನಾರಾಯಣನ ಮುಟ್ಟೋದು ಯಾರಿಗೂ ಸಾಧ್ಯ ಇಲ್ಲ. ಅಷ್ಟೊಂದು ಪವರ್ಫುಲ್ಲಾಗಿರೋ ಒಂದು ಈ ಸುದರ್ಶನ ಚಕ್ರ ಏನಿರುತ್ತಲ್ಲ ವಿಷ್ಣು ಒಂದು ಕಿರುಬೆರಳಲ್ಲಿ, ಅದೇ ಒಂದು ಪವರ್ ಇರೋದು ಈ ಊರು, ಈ ಒಂದು ನೀಲಾಂಚಲ ಪ್ರದೇಶಕ್ಕೆ, ಈ ದೇವಸ್ಥಾನಕ್ಕೆ ಅಂತ ಹೇಳ್ತೀನಿ. ನಿಜವಾಗ್ಲೂ ನಾವು ಪುಣ್ಯ ಮಾಡಿದ್ದೀವಿ, ಇಂಥ ಒಂದು ಪುಣ್ಯಕ್ಷೇತ್ರ ನಮ್ಮ ದೇಶದಲ್ಲಿದೆ ಅಂತ ಹೇಳೋದಕ್ಕೇ ಒಂದು ಖುಷಿಯಾಗುತ್ತೆ ಅಂತ ಕೂಡ ಹೇಳ್ತೀನಿ. ಇನ್ನು ಕೃಷ್ಣನ ಬಗ್ಗೆ ತುಂಬ, ಈ ಒಂದು ದೇವಸ್ಥಾನ ಬಗ್ಗೆ ಸಿಕ್ಕಾಪಟ್ಟೆ ಒಂದು ಕತೆಗಳಿದೆ, ಮಿರಾಕಲ್ಸ್ ಇದೆ, ಮತ್ತು ಮಿಸ್ಟ್ರೀಸ್ ಅಂತೂ ಸಿಕ್ಕಾಪಟ್ಟೆ ಇದೆ. ಅದ್ರ ಬಗ್ಗೆ ನಾನು ಇನ್ನೊಂದು ದಿವಸ ನಿಮ್ಮ ಜೊತೆಯಲ್ಲಿ ಶೇರ್ ಮಾಡ್ಕೊಳ್ತೀನಿ. ಇವತ್ತು ಈ ವ್ಲಾಗ್ನ ಮತ್ತು ನನ್ನ ಒಂದು ಟ್ರಾವೆಲ್, ನನ್ನ ಪ್ರವಾಸ, ನಾನಂತೂ ಇದ್ರ ಬಗ್ಗೆ ಮೊದಲೇ ತುಂಬ ತಿಳ್ಕೊಂಡು, ಓದ್ಕೊಂಡು, ಕೇಳಿಕೊಂಡು ನಾನು ಹೋಗಿ ಬಂದಿದ್ದೀನಿ. ಯಾಕೆಂದರೆ ಆ ದೇವಸ್ಥಾನಕ್ಕೆ ಹೋಗೋದು ಮುಂಚೆ ನಾವು ಅಲ್ಲಿ ಆ ದೇವಸ್ಥಾನದ ಬಗ್ಗೆ ಸಾಕಷ್ಟು ಒಂದು ಮಿಸ್ಟ್ರೀಸ್, ಅದೇನು, ಅದು ಯಾರು ನಿರ್ಮಾಣ ಮಾಡಿದ್ರು, ಎಷ್ಟು ವರ್ಷದಿಂದ, ಏನು ಕತೆ, ಏನು ಪುರಾಣ ಅಂತ ತಿಳ್ಕೊಂಡ್ರೆ ನಮಗೆ ಎಷ್ಟೋ ಜ್ಞಾನ ಅನ್ನೋದು ನೋಡಿ ಎಷ್ಟು ಪಡ್ಕೊಂಡ್ರೂ ಅದು ಕಡಿಮೆನೇ, ಅದು ಸಮುದ್ರ ಇದ್ದ ಹಾಗೆ ಯಾವಾಗ್ಲೂ ಅಷ್ಟೇ. ಅದಕ್ಕೇ ನಮ್ಮ ಹತ್ರ ಮೊಬೈಲ್ ಇದೆ ಅಂದರೆ ಎಲ್ಲ ಯಾವಾಗ್ಲೂ ನಾವು ಆದಷ್ಟು ಒಂದು ಜ್ಞಾನ ಅಂದರೆ ಅಭಿವೃದ್ಧಿ ಅಂದರೆ ತಿಳ್ಕೊಳ್ಳೋದಕ್ಕೆ, ಇಂಪ್ರೂವ್ ಮಾಡ್ಕೊಳ್ಳೋದಕ್ಕೆ ನಾವು ಅದನ್ನು ಉಪಯೋಗಿಸ್ಕೋಬೇಕು ಅಂತ ಹೇಳ್ತೀನಿ. ಹೀಗೇ ನಾನು ಕೃಷ್ಣನ ಬಗ್ಗೆ ಯಾವಾಗಲೂ ನಾನು ಕೇಳಿಸ್ಕೊಳ್ತಾ ಇರ್ತೀನಿ, ನೋಡ್ತಾ ಇರ್ತೀನಿ. ಅಂದರೆ ಒಂದು ಯೂಟ್ಯೂಬಲ್ಲಾಯಿತು, ಟಿವಿನಲ್ಲಾಯಿತು, ಒಂದು ಯಾವುದೇ ಜಗನ್ನಾಥ ಟೆಂಪಲ್ ಇರ್ಬೋದು, ಉಡುಪಿ ಶ್ರೀಕೃಷ್ಣನ ಟೆಂಪಲ್ ಇರ್ಬೋದು, ಮತ್ತು ಗುರುವಾಯೂರು ಶ್ರೀಕೃಷ್ಣನ ಟೆಂಪಲ್ ಇರ್ಬೋದು, ಎಲ್ಲ ಒಂದು ಟೆಂಪಲ್ಗಳ ಬಗ್ಗೆ ನಾವು ತಿಳ್ಕೊಳ್ಬೇಕು. ಯಾರು ನಿರ್ಮಾಣ ಮಾಡಿದ್ರು, ಏನು ಗರ್ಭಗುಡಿನಲ್ಲಿ ದೇವಸ್ಥಾನದ ಒಂದು ಏನಲ್ಲಿ ಆಚಾರ ವಿಚಾರ ಸಂಪ್ರದಾಯಗಳು. ಮತ್ತು ಇನ್ನೊಂದು ಪ್ರಸಾದದ ಬಗ್ಗೆಯೂ ಹೇಳ್ತೀನಿ. ಪುರಿ ಜಗನ್ನಾಥದಲ್ಲಿ 7 ಮಡಿಕೆ ಪ್ರಸಾದ, 7 ಮಡಿಕೆನಲ್ಲಿ ಹಳೆ ಕಾಲದ ಥರ ಸೌದೆನಲ್ಲಿನೇ ಇವತ್ತುವರೆಗೂ ಅವರು ಅನ್ನನ ಒಂದು ಪ್ರಸಾದನ ಶ್ರೀಕೃಷ್ಣನಿಗೆ ಇಷ್ಟವಾಗಿರೋ ಪ್ರಸಾದಗಳನ್ನ ಭಕ್ಷ್ಯ ಭೋಜನಗಳನ್ನು ಮಾಡಿ 7 ಮಡಿಕೆನಲ್ಲಿ ಕೃಷ್ಣನಿಗೆ ರಾತ್ರಿ 12 ಗಂಟೆ ಆದಮೇಲೆ ನೈವೇದ್ಯ ಮಾಡಿ ಅಲಂಕಾರ ಮಾಡಿ ಅದೆಲ್ಲ ಪೂಜೆ ಮಾಡ್ತಾರೆ. ಆ 7 ಮಡಿಕೆಗಳ ರಹಸ್ಯ ಕೂಡ ನಾನು ನಿಮಗೆ ನೆಕ್ಸ್ಟ್ ಬರೋ ಒಂದು ವ್ಲಾಗಲ್ಲಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ನನ್ನ ಚಾನಲ್ಗೆ ನೀವೆಲ್ಲರೂ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಆಶೀರ್ವಾದ ಮಾಡಿ, ಪ್ರೀತಿ ತೋರಿಸಿ. ಜೈ ಜಗನ್ನಾಥ್ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಇಲ್ಲಿಗೆ ನಾನು ಮುಗಿಸ್ತಾ ಇದ್ದೀನಿ. ನಿಮ್ಮೆಲ್ಲರಿಗೂ ತುಂಬ ತುಂಬ ಧನ್ಯವಾದಗಳು. ಜೈ ಜಗನ್ನಾಥ್. ಹರೇ ರಾಧೇ ಕೃಷ್ಣ.